ಅಯ್ಯೋ ಅಯ್ಯೋ ಅಯ್ಯೋ.
ಹೋಗು ಹೋಗು ಮನೋಜ್ ಹೇಳಿ.
ಆಯ್ತಾ? ಇಲ್ಲಿ ಒಂದ್ಸಲಿ ಫುಲ್ ಲೈಟ್ ಆಫ್ ಮಾಡಿದ್ರೆ ಒಬ್ಬರು ಕಣ್ಣಿಲ್ದಿದ್ದವ್ರ ಜೀವನ ಹೆಂಗಿರುತ್ತೆ ಅಂತ ನಿಮ್ಮ ಒಂದು ಅನುಭವಕ್ಕೆ ಬರುತ್ತೆ.
ಎಲ್ರಿಗೂ ನಮಸ್ಕಾರ, welcome back to the Bhaijaan Karnataka YouTube channel. ಇವತ್ತು ನಾನು ಹೋಗ್ತಾ ಇರುವಂತದ್ದು ಕಮಲಶಿಲಾ ಗುಹಾ ಟೆಂಪಲ್ಗೆ. ಈ ಗುಹಾ ಟೆಂಪಲ್ ಬಗ್ಗೆ ನೀವೆಲ್ಲ ತಿಳ್ಕೊಂಡಿರ್ಬೋದು. ಇದೊಂದು ದೈವ ನಿರ್ಮಿತವಾದಂತಹ ಗುಹೆ, ಇದು ಮಾನವರು ಮಾಡಿರುವಂತಹ ಗುಹೆ ಅಂತ ಅಲ್ವೇ ಅಲ್ಲ. ಇದೊಂದು ಲಿಂಗ ರೂಪದಲ್ಲಿರುವಂತಹ ಸಾಕ್ಷಾತ್ ಕಾಲಭೈರವ ಈಶ್ವರನ ಪ್ರತಿಷ್ಠಾಪನೆ ಲಿಂಗ ರೂಪದಲ್ಲಿ ಉದ್ಭವ ಆಗಿರುವಂತಹ ಜಾಗ. ನಂದಿ ಕೂಡ ಇಲ್ಲಿ ಬೆಳೆಯುತ್ತಿದ್ದಲ್ಲ ಅನ್ನುವಂಥದ್ದು ಕೂಡ ನೀವು ನೋಡ್ಬೋದು. ಸೊ ಆ ಗುಹೆಗೆ ನಾನು ಹೋಗ್ತಾ ಇರುವಂತದ್ದು. ನಾವು ಮೊದಲು ದೇವಸ್ಥಾನದಲ್ಲಿ ಹೋಗಿ ಕೈಯೆಲ್ಲ ಮುಗ್ದು ಅದಾದ ನಂತರ ಹೋಗಿರುವಂತದ್ದು ಊಟ ಮಾಡೋದಿಕ್ಕೆ, ಅನ್ನ ಸಂತರ್ಪಣೆಗೆ. ಬಟ್ ಅನ್ನ ಪ್ರಸಾದ ಅಂತೂ ಕೇಳ್ಬೇಕಂತಲೇ ಇಲ್ಲ. ದೇವಸ್ಥಾನದಲ್ಲಿ ತುಂಬಾನೇ ವೆರೈಟಿ ಇತ್ತು, ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ಬಟ್ ಊಟನ ಊಟ ತರನೇ ಮಾಡಿ, ಊಟನ ಮಾತ್ರ ವೇಸ್ಟ್ ಮಾಡ್ಲಿಕ್ಕಂತೂ ಹೋಗ್ಬೇಡಿ. ವೆರೈಟಿ ವೆರೈಟಿ ಫುಡ್ ಅಂತೂ ಒಂದು ಮದ್ವೆಗಿಂತಲೂ ದೊಡ್ಡ ಊಟನಲ್ಲಿ ಆ ದೇವಸ್ಥಾನದಲ್ಲಿ ಕೊಡ್ತಾರೆ. ಬಟ್ ಆ ಊಟ ತಿನ್ನೋದೇ ಒಂಥರ ಖುಷಿ, ಯಾಕಂದ್ರೆ ಅಷ್ಟು ವೆರೈಟಿ ಫುಡ್ ಇತ್ತು.
ನಾ ಬೆಲ್ಟ್ ಒಂದು ಹಾಕೊಳ್ಳಿ. ಇಲ್ಲಿ ಜಾತ್ರೆ ಟೈಮಲ್ಲಿ ಯಾವಾಗ ಒಂದ್ಸಲ ಇರ್ಬೋದು, ನೀವು ಅಷ್ಟು ನೋಡಿಲ್ವೇನೋ.
ಹ್ಞೂ
ಹುಲಿ ಇರುತ್ತೆ.
ಮನೋಜ.
ಇರುತ್ತೆ.
ಯಾವುದು ಇದು ಬೆಂಕಿಯಾ?
ಹ್ಞೂ, ಇದು ಇದಾಗೋದೇ ಇಲ್ಲ ಅಂದರೆ ಕ್ಲೋಸ್ ಈ ಥರ ಏನು ನಂದೋದಿಲ್ಲ, ಇದ್ದೇ ಇರುತ್ತೆ.
ಹಾಂ, ಉರಿತಾನೆ ಇರ್ತದೆ. Okay, twenty four hours.
Twenty four into three sixty five.
ಹೋಗು ಹೋಗು ಮನೋಜ್ ಹೇಳಿ.
ಇದೆಯಾ ನಂದಿ? ಇಲ್ಲಿ ಸಿದ್ದೇಶ್ವರ ಕಾಲಭೈರವ ಇರುವಂಥದ್ದು ಆಯ್ತಾ? ಹಾಗೆ ಪ್ರಾರ್ಥನೆ ಮಾಡ್ಕೊಂಡು ಕೆಳಗಡೆ ನಡೀರಿ. ಮೊಬೈಲ್ ಟಾರ್ಚ್ ಇದ್ರೆ ಆನ್ ಮಾಡ್ಕೊಳ್ಳಿ.
ಓಕೆ.
ನಿಧಾನ ನಡಿ. ತಲೆ ತಾಗುತ್ತೆ ಸರ್, ಬಗ್ಗೆ ಅಲ್ಲಿ ಮುಂದೆ ಬಗ್ಬೇಕು.
ಮುಂದೆ ಬನ್ನಿ, ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಏಕೆ ಹೆದರ್ತಿರಲ್ಲ, ಬನ್ನಿ ಮುಂದೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಇದು ಮೂರು ಸ್ವಯಂ ಕ್ಷೇತ್ರಪಾಲ ಅಂತ ಕರಿತೀವಿ. ಮಹಾಕಾಲಿ, ಮಹಾಲಕ್ಷ್ಮಿ ಮೂರು ಜನ ಐಕ್ಯ ಆಗ್ಬಿಟ್ಟು ಕೆಳಗಡೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರ ಅಂತ ನೆಲೆಯಾಗಿರುವಂಥದ್ದು. ಕಮಲಶಿಲೆ ಆದಿಗುಹೆ ಅಂತ ಕರಿತೀವಿ. ಮನ್ಸಲ್ಲಿ ಏನಾದ್ರು ಪ್ರಾರ್ಥನೆಗಳಿದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಮ್ಮ ನೆರವೇರಿಸಿ ಕೊಡ್ತಾರೆ. ಅದು ನೆರವೇರಿದ ನಂತರ ಬಂದ್ಬಿಟ್ಟು ಹಣಕೈನೋ ಮಂಗಳಾರತಿ ಎಣ್ಣೆ ಸೇವೆನೋ ಕೊಟ್ಬಿಟ್ಟು ಹೋಗುವಂಥದ್ದು. ಇಲ್ಲಿ ಕುಂಕುಮ ಇದೆ, ಕುಂಕುಮ ತಗೊಳ್ಳಿ, ಪ್ರಾರ್ಥನೆ ಇದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನೋಡಿ, ಇದು ನಾಗತೀರ್ಥ ಅಂತ. ಇದು ಇಲ್ಲೇ ಹುಟ್ಟೋದಾಯ್ತಾ. ಜೂನಿಂದ ಹಿಡಿದು ನವೆಂಬರ್ ಫಸ್ಟ್ ವಾರ ತನಕ ಹಿಂಗೆ ಹರ್ಕೊಂಡು ದೇವಸ್ಥಾನದ ಹತ್ರ ಕುಬ್ಜಾ ನದಿ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗಿ ಸೇರುತ್ತೆ. ಕುಬ್ಜಾ ನದಿ ಮತ್ತು ನಾಗತೀರ್ಥ ಜೂನ್ ಇಲ್ಲಾಂದ್ರೆ ಜುಲೈಯಲ್ಲಿ ಫಸ್ಟ್ ಸಂಗಮ ಆಗುತ್ತೆ. ಆ ಸಂಗಮ ಆದವಾಗ ಅಮ್ಮನ ಗರ್ಭಗುಡಿ ಒಳಗಡೆ ತನಕ ನೀರು ಹೋಗುವಂಥದ್ದು ಆಯ್ತಾ. ಜೂನಿಂದ ಹಿಡಿದು ನವೆಂಬರ್ ಫಸ್ಟ್ ವಾರದ ಒಳಗಡೆ ಬಂದ್ರೆ ನೀವು ಇಲ್ಲಿ ನೀರು ಹರಿತಾ ಇರುತ್ತೆ. ಆ ಟೈಮ್ಗೆ ತೀರ್ಥ ಪ್ರೋಕ್ಷಣೆಗೆ, ತೀರ್ಥ ಮನೆ ತಗೊಂಡು ಹೋಗ್ಲಿಕ್ಕೆಲ್ಲ ಅವಕಾಶ ಇದೆ, ನಿಮಗೆ ಮುಟ್ಲಿಕ್ಕೆಲ್ಲ ಅವಕಾಶ ಇದೆ. ಈಗ ಯಾರಿಗೂ ಮುಟ್ಲಿಕ್ಕೆ ಬಿಡುವುದಿಲ್ಲ, ಯಾಕಂತೇಳಿ ಆ ಟೈಮಿಗೆ ಹರಿಯುವ ನದಿಗೆ ದೋಷ ಇಲ್ಲ ಅನ್ನೋ ಕಾರಣದಿಂದ ಎಲ್ಲರಿಗೂ ಮುಟ್ಲಿಕ್ಕೆ ಬಿಡ್ತಾರೆ. ಈಗ ಅಂತ ಹೇಳಿದ್ರೆ ಅಭಿಷೇಕಕ್ಕೆ ಇಲ್ಲಿಂದಾನೇ ನೀರು ತಗೊಂಡು ಹೋಗೋದು, ಅದರಿಂದ ಯಾರಿಗೂ ಮುಟ್ಲಿಕ್ಕೆ ಬಿಡುವುದಿಲ್ಲ ಆಯ್ತಾ. ಮುಂದೆ ಬನ್ನಿ. ಸುಪಾರ್ಶ್ವ ಗುಹೆ ಅಂತ ಹೇಳಿದೆ ಅಲ್ಲ, ಸುಪಾರ್ಶ್ವ ಮುನಿಗಳು, ಅನಂತರ ಶ್ರೀಧರ ಸ್ವಾಮಿಗಳು, ಅನಂತರ ಶ್ರೀಧರ ಸ್ವಾಮಿಗಳ ಶಿಷ್ಯ ಪಾರ್ವತಮ್ಮ ಅಂತ ತಪಸ್ಸಿ ಕೂತಿರುವಂತ ಸ್ಥಳ. ಮುಂದೆ ಬನ್ನಿ. ನೋಡಿ, ನಾಗದೇವರನ್ನ ಪ್ರತಿಷ್ಠಾಪನೆ ಮೇಲೆ ಹೋಗಿ, ತೊಂದರೆ ಇಲ್ಲ, ಮೇಲೆ ಹೋಗಿ. ನಾಗದೇವರನ್ನ ಪ್ರತಿಷ್ಠಾಪನೆ ಮಾಡಿರುವಂತಹದ್ದು ಒಂದೆಡೆ ನಾಗ, ಎರಡೆಡೆ ನಾಗ, ಮೂರೆಡೆ ನಾಗ ಇದೆ. ಸಂಕ್ರಾಂತಿ ಮತ್ತು ಪಂಚಮಿಗೆ ಪೂಜೆ ನಡೆಯುವಂಥದ್ದು ಆಯ್ತಾ. ಮೇಲೆ ಹೋಗ್ತೀರ, ಹೋಗಿ ಹೋಗಿ ಮೇಲೆ ಹೋಗು ಹೋಗು ಹೋಗು.
ಅಲ್ಲಿ ನೋಡಿ ಕೆಳಗಡೆ ಕಾಣ್ತಿದ್ಯಾ? ಬ್ಯಾಟ್ರಿ ಬಿಡ್ತಾ ಇದ್ದೀನಲ್ಲ, ಒಂದೆಡೆ ನಾಗ, ಎರಡೆಡೆ ನಾಗ, ಮೂರೆಡೆ ನಾಗ ಇದೆ. ಸಂಕ್ರಾಂತಿ ಮತ್ತು ಪಂಚಮಿಗೆ ಪೂಜೆ ನಡೆಯುವಂಥದ್ದು ಆಯ್ತಾ. ಮುಂಚೆ ಇಲ್ಲಿ ಕಾಶಿಗೆ ಹೋಗೋ ದಾರಿ ಅಂತ ಇತ್ತು. ಋಷಿ ಮುನಿಗಳ ಕಾಲದಲ್ಲಿ ಮಣ್ಣೆಲ್ಲ ಕುಸಿದು ಬಿಟ್ಟು ಫುಲ್ ಬ್ಲಾಕ್ ಆಗಿರುವಂಥದ್ದು ಆಯ್ತಾ. ಇಲ್ಲಿ ನದಿ ನೀರು ಇದೆಯಲ್ಲ, ಹಿಂಗೆ ಹರ್ಕೊಂಡು ಇಲ್ಲಿ ಅಂಡರ್ ಗ್ರೌಂಡ್ ಆಗುತ್ತೆ. ಅಂಡರ್ ಗ್ರೌಂಡ್ ಆಗ್ಬಿಟ್ಟು ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ತಾರಲ್ಲ, ಅಲ್ಲಿ ಹೊರಗಡೆ ಕಾಡಿದೆ, ಕಾಡಲ್ಲಿ ಹೊರಗಡೆ ಬಂದು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಸೇರುವಂಥದ್ದು ಆಯ್ತಾ. ಇಲ್ಲಿ ನೋಡಿದ್ರೆ ನೀವು ಬಾವಲಿ ಹಕ್ಕಿಗಳನ್ನು ನೋಡ್ಬೋದು. ಬ್ಯಾಟ್ಸು ಇದೆಲ್ಲ ಬ್ಯಾಟ್ಸ್ ಆಯ್ತಾ. ಇಲ್ಲಿ ನೋಡಿ ಬ್ಯಾಟ್ಸು, ಎರಡು ಸಾವಿರ ಬ್ಯಾಟ್ಸ್ ಇದೆ. ಮತ್ತೆ ಇಲ್ಲಿ ನೀವು ಕಾರ್ ಪಾರ್ಕಿಂಗ್ ಮಾಡಿದ್ರಲ್ಲ, ಅಲ್ಲಿ ತನಕ ಅಂಡರ್ ಗ್ರೌಂಡ್ ಬಂದಿದ್ದೀರಿ ಇವಾಗ ನೀವು ಆಯ್ತಾ. ಇಲ್ಲಿ ಒಂದ್ಸಲಿ ಫುಲ್ ಲೈಟ್ ಆಫ್ ಮಾಡಿದ್ರೆ ಒಬ್ಬರು ಕಣ್ಣಲ್ಲಿದ್ದವ್ರ ಜೀವನ ಹೆಂಗಿರುತ್ತೆ ಅಂತ ನಿಮ್ಗೆ ಒಂದು ಅನುಭವಕ್ಕೆ ಬರುತ್ತೆ. ಒಂದು ಸೆಕೆಂಡ್ ಫುಲ್ ಅಲ್ಲೇ ನಿಲ್ಲಿ, ಲೈಟ್ ಆಫ್ ಮಾಡ್ಕೊಳ್ಳಿ, ಫುಲ್ ಲೈಟ್ ಆಫ್ ಮಾಡಿ ಅಲ್ಲಲ್ಲೇ ನಿಲ್ಲಿ, ಪಿನ್ ಆಫ್ ಮಾಡಿ. ಒಬ್ರು ಕಣ್ಣಿಲ್ದಿದ್ದವ್ರ ಜೀವನ ಅಂತ ಹೇಳಿದ್ರೆ ಹಿಂಗಿರುತ್ತೆ ಅಂತ ನಿಮ್ಗೊಂದು ಅನುಭವಕ್ಕಾಗಿ ಮಾಡಿ ತೋರಿಸ್ತಾ ಇರುವಂಥದ್ದು ಆಯ್ತಾ. ಅಮಾವಾಸ್ಯೆ ರಾತ್ರಿ ಬೇಕಾದ್ರೂ ಹೊರಗಡೆ ಹೋಗ್ಬಿಟ್ಟು ಕತ್ತ ನಿಂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಸ್ವಲ್ಪ ಆದ್ರೂ ಆಕಾಶದ ಬೆಳಕು ಕಣ್ಣು ರೆಪ್ಪೆ ಮೇಲೆ ಬಿದ್ದು ಏನೋ ಬೆಳಕಿದೆ ಅನ್ಸುತ್ತೆ. ಆದ್ರೆ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇಲ್ಲ, ಕಣ್ಣು ಓಪನ್ ಮಾಡಿ ಇಟ್ಕೊಂಡ್ರು ಏನು ಕಾಣಿಸ್ತಿಲ್ಲ. ಇದು ಕಣ್ಣಿಲ್ದಿದ್ದು ಕೆಂಡ ಇರುತ್ತೆ ಅದ್ರಲ್ಲಿ ಆಯ್ತಾ. ವಿಭೂತಿ ಇದೆ, ವಿಭೂತಿ ತಕೊಳ್ಳಿ. ಲಾಸ್ಟ್ ನವರಾತ್ರಿಗೆ ಇಲ್ಲಿ ಫುಲ್ ಕಾಣಿಸ್ಕೊಂಡಿರುವಂಥದ್ದು. ಅದು ವಿಡಿಯೋ ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ.
ಸಾಕು.
ನಿಧಾನ ನಿಧಾನಮ್ಮ.
ಬರೀ ಕಲ್ಲು ಚುಚ್ಚುತ್ತೆ, ಅದರ್ವೈಸ್ ನಡಿಬಹುದು ಕಲ್ಲುಗಳು.
ಹ್ಞೂ ಹಾಗೆ ಬ್ಯಾಗು ಬಟ್ಟು
ಚಪ್ಪಲಿ ಎಲ್ಲಿದ್ದಾವೆ ಬಂದು ಹಾಕು.
ಅಲ್ಲಿ.
ನಿಮ್ದು ಅಂಗವಸ್ತ್ರ ಎಲ್ಲಿ?
ಮಂಡೆ ಮಂಡೆ ಹೆಂಗಿದೆ?
ಅದೇ ಬಣ್ಣ ಅವ್ರದ್ದು.
ಫೈನಲಾಗಿ ನಾನು ಮತ್ತು ಮನೋಜ್ ಇವಾಗ ಗುಹೆ ಎಲ್ಲ ನೋಡಿಕೊಂಡು ಬಂದ್ವಿ. ಆ್ಯಕ್ಚುಲಿ ಗುಹೆ ಸ್ಟಾರ್ಟ್ ಆಗೋದು ಅಲ್ಲಿಂದ, ಬಟ್ ಅದು ಎಂಡ್ ಆಗೋದು ನಾವೇನು ಪಾರ್ಕಿಂಗ್ ಮಾಡಿರ್ತೀವಿ ನೋಡಿ, ಅಲ್ಲಿ ಹತ್ರ ಹತ್ರ ನಾವು ಹೋಗೋದಿರತ್ತೆ. ಕಮಲಶಿಲೆಗೆ ಬಂದರೆ ಅಂತೂ ಈ ಗುಹೆನಂತೂ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ.
ಕ್ಲೋಸ್ ಮಾಡ್ಬಿಡ್ಬೋದು.
ಆ್ಯಕ್ಚುಲಿ ನಾವು ಬಂದಿರೋಂಥ ಗಾಡಿದಾಯ್ತಾ ಮನೋಜ್ ಇದು. ಮನೋಜ್ ಒಂದು ಸ್ಮೈಲ್ ಕೊಡು.
ಫೈನಲಿ ಗೈಸ್, ನಾನು ಗುಹಾಲಯ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಾನು ತಿರ್ಗಾ ಮಂಗಳೂರಿಗೆ ಹೋಗ್ತಾ ಇರುವಂಥದ್ದು. ಗೈಸ್, ಯಾರಿಗೆಲ್ಲ ಈ ವಿಡಿಯೋಸ್ ಲೈಕ್ ಆಗಿದೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೈನಲಿ ಮತ್ತೆ ನಾನು ಮಂಗಳೂರಿಗೆ ತಲುಪಿ ಆಯಿತು. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.